ನಮಸ್ಕಾರ ಸ್ನೇಹಿತರೆ, ನಿರಂತರವಾಗಿ ಏರಿಕೆಯಾಗಿರುವಂಥ ಬಿಸಿಲಿನ ಬೇಗೆಗೆ ಜಲಾಶಯಗಳು ಬರಿದಾಗಿವೆ. ಹಾಗೆಯೇ ಬೋರ್ವೆಲ್ಗಳು ಸಹ ಬತ್ತಿ ಹೋಗಿವೆ. ಯಾವುದೇ ಬೋರ್ವೆಲ್ಗಳು ಸಹ ಸಂಪೂರ್ಣವಾದ ನೀರನ್ನು ಪೂರೈಕೆ ಮಾಡುತ್ತಿಲ್ಲ. ಸಾಕಷ್ಟು ಬೋರ್ವೆಲ್ಗಳು ನಿಂತು ನಿಂತು ಬೀಳುತ್ತಿವೆ. ಈ ಎಲ್ಲ ಪರಿಸ್ಥಿತಿಯಲ್ಲಿ ರೈತರು ಅಡಿಕೆ ತೋಟಗಳನ್ನು ಉಳಿಸಿಕೊಳ್ಳಲು ಹರಸಾಹಸವನ್ನು ಪಡುವಂಥ ಪರಿಸ್ಥಿತಿ ಬಂದೊದಗಿದೆ. ಸ್ನೇಹಿತರೆ, ಅಡಿಕೆ ಬೆಳೆಗಾರರು ಪ್ರತಿ ಒಂದು ಎಕರೆಗೆ ಸುಮಾರು ನಾಲ್ಕರಿಂದ ಐದು ಟ್ಯಾಂಕರ್ಗಳನ್ನು ನೀರು ಪೂರೈಕೆ ಮಾಡಬೇಕು. ಇದು ಕೇವಲ ಒಂದು ವಾರದಲ್ಲಿ ಮಾತ್ರ. ಒಂದು ಟ್ಯಾಂಕರ್ಗೆ ಒಂದು ಸಾವಿರ ರೂಪಾಯಿಗಳನ್ನು ನೀಡಬೇಕು. ಸ್ನೇಹಿತರೆ, ಈ ಪರಿಸ್ಥಿತಿ ಬಂದಿರುವುದು ಕೇವಲ ಯಾವುದೋ ಬಯಲುಸೀಮೆಯಲ್ಲ, ಎಲ್ಲ ಪ್ರದೇಶಗಳಲ್ಲಿ ಈ ಪರಿಸ್ಥಿತಿ ಬಂದೊದಗಿದೆ. ಮಲೆನಾಡಿನ ಭಾಗವಾಗಿರುವಂಥ ಸಿರ್ಸಿ ಭಾಗದಲ್ಲಿ ಸಹ ಟ್ಯಾಂಕರ್ಗಳ ಮೂಲಕ ಅಡಿಕೆ ತೋಟವನ್ನು ರಕ್ಷಣೆ ಮಾಡಿಕೊಳ್ಳಲು ನೀರನ್ನು ಪೂರೈಸುತ್ತಿದ್ದಾರೆ. ಸ್ನೇಹಿತರೆ, ರೈತರ ಬೆಳೆಗೆ ಎಂತಹ ಒಂದು ಪರಿಸ್ಥಿತಿ ಬಂದೊದಗಿದೆ ಎಂದರೆ ಸುಮಾರು ಎಂಟು ಗಂಟೆಗಳ ಕಾಲ ಬಿಸಿಲಿನಲ್ಲಿ ಬೆಳೆಗಳು ಬೆಂಕಿಯ ಬಾಂಡಲೆಯಲ್ಲಿ ಬೇಯಬೇಕಾಗಿದೆ. ಏಕೆಂದರೆ ಸುಮಾರು ಒಂಬತ್ತು ಗಂಟೆಯಿಂದ ಹಿಡಿದು ಸಂಜೆ ಐದರವರೆಗೂ ಸಹ ಬಿಸಿಲಿನಲ್ಲಿ ಕಾಲ ಕಳೆಯಬೇಕು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀರು ಪೂರೈಕೆ ಆಗದೇ ಹೋದಲ್ಲಿ ಅಡಿಕೆ ತೋಟವಾಗಿರ್ಬೋದು ಅಥವಾ ಇತರೆ ಬೆಳೆಗಳಾಗಿರ್ಬೋದು ಸಂಪೂರ್ಣ ನಾಶ ಹೊಂದುವ ಸಾಧ್ಯತೆಗಳು ಅಧಿಕವಾಗಿರುತ್ತವೆ. ಸ್ನೇಹಿತರೆ, ಹೀಗೆ ಮಳೆ ಬರದೇ ಇನ್ನೊಂದಷ್ಟು ದಿನಗಳ ಕಾಲ ಉರುಳಿದರೆ ಅದರಲ್ಲೂ ವಿಶೇಷವಾಗಿ ಅಡಿಕೆ ಬೆಳೆಗಾರರ ಜೀವನ ಸಾಕಷ್ಟು ದುಷ್ಕರವಾಗುತ್ತದೆ. ಈಗಾಗಲೇ ನೀರು ಪೂರೈಕೆ ಮಾಡುತ್ತಿದ್ದಂತಹ ಬೋರ್ವೆಲ್ಗಳು ಸಾಕಷ್ಟು ನಿಂತು ಹೋಗಿವೆ. ಹೊಸದಾಗಿ ಬೋರ್ವೆಲ್ಗಳನ್ನು ಕೊರೆಸಿದರೆ ನೀರು ಸಿಗುವುದು ಸಾಧ್ಯತೆ ಬಹಳ ಕಡಿಮೆ ಇದೆ. ಇಷ್ಟೆಲ್ಲದರ ಮಧ್ಯೆ ರೈತರು ತಮ್ಮ ಬೆಳೆಗಳನ್ನು ಉಳಿಸಿಕೊಳ್ಳಲು ಸಾಕಷ್ಟು ಹರಸಾಹಸವನ್ನು ಪಡುವಂಥ ಪರಿಸ್ಥಿತಿ ಬಂದೊದಗಿದೆ. ಸ್ನೇಹಿತರೆ, ಈ ವಿಷಯದ ಕುರಿತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.